ಎಲ್ಲರಿಗೂ ನಮಸ್ಕಾರ, welcome back to my YouTube channel Jeevana Payana. So ಇವತ್ತು ಎಲ್ಲಪ್ಪ ಹೋಗ್ತಾ ಇದೀನಿ ಅಂದ್ರೆ, ಈಗ ಸಮಯ ಎಕ್ಸಾಕ್ಟ್ ಆಗಿ 11:30 ಆಗಿದೆ. ಸೊ ಇಲ್ಲೊಂದು ಫೇಮಸ್ ಸ್ಪಾಟ್ ಇದೆ. ಫೇಮಸ್ ಸ್ಪಾಟ್ in the sense eating spot. So ಎಲ್ಲರೂ ಸುಮಾರು ಜನ drivers, cab drivers, bus drivers, ಮತ್ತೆ ಲಾರಿ ಡ್ರೈವರ್ಸು, ಮತ್ತೆ ಎಷ್ಟೊಂದು ಜನ ಹುಡುಗರು ಕೆಲಸ ಮುಗಿಸ್ಕೊಂಡು ಇಲ್ಲಿ ಬರುವಂತ ಜಾಗ ಇದು. ಸೊ ಈ ಜಾಗ ಯಾವ್ದಪ್ಪ ಅಂದ್ರೆ Egg Dosa. ಸೂಪರ್ ಆಗಿ ಮಾಡ್ತಾರೆ ಗುರು Egg Dosa ಇಲ್ಲಿ. ಸೊ ವೆರೈಟಿ ವೆರೈಟಿ ಸಿಗುತ್ತೆ ಇಲ್ಲಿ ನಿಮ್ಗೆ. ಸೊ ಇದು ಎಕ್ಸಾಕ್ಟ್ ಆಗಿ ಲೊಕೇಶನ್ ಎಲ್ಲಿರೋದು ಅಂದ್ರೆ CBI office ಎದುರುಗಡೆ, ಆ ಕಡೆ ಸರ್ವಿಸ್ ರೋಡ್. ನೀವು ಇಲ್ಲಿಗೆ ಯಲಹಂಕ ಏರ್ಪೋರ್ಟ್, ದೇವನಹಳ್ಳಿ ಕಡೆ ಹೋಗೋರು, ಸೊ ಈ ಸರ್ವಿಸ್ ರೋಡ್ ಅಲ್ಲಿ ಬಂದ್ರೆ ನಿಮ್ಗೆ ಸಿಗುತ್ತೆ. ಸೊ ನೀವೇನಾದ್ರೂ ಅಪ್ಪಿ ತಪ್ಪಿ ಫ್ಲೈಓವರ್ ಆ ಕಡೆ ಹತ್ಬಿಟ್ರೆ ನಿಮ್ಗೆ ಈ ಸಿಗಲ್ಲ. ಸೊ ಇದು ಎಕ್ಸಾಕ್ಟ್ ಆಗಿ ಎಲ್ಲಿರೋದು ಒಂದು ಅದೇ CBI office ಎದುರುಗಡೆನೆ, ಆ ಕಡೆ ಸರ್ವಿಸ್ ರೋಡ್ ಅಲ್ಲಿರೋದು. ಸೊ ತಂದೆ ಮಕ್ಕಳು, ಮೂರು ಜನ ಮಕ್ಕಳು ಮತ್ತೆ ತಂದೆ, ಇವರೇ ನಡ್ಸ್ಕೊಂಡು ಹೋಗ್ತಾ ಇದಾರೆ ಇದನ್ನ. ಸುಮಾರು ವರ್ಷಗಳಿಂದ ನಡ್ಕೊಂಡು ಹೋಗ್ತಾ ಇದಾರೆ. ನಾನು ಸುಮಾರು ಸರಿ ತಿಂದಿದ್ದೀನಿ ಇಲ್ಲಿ. ಎಷ್ಟು ಸರಿ ತಿಂದಿದ್ದೀನಿ ಅನ್ನೋ ಲೆಕ್ಕನೇ ಇಲ್ಲ ಇದರಲ್ಲಿ. So one of the favourite spot. So ಎಲ್ಲರಿಗೂ ಇದನ್ನ ಹೇಳೋಣ, ಸೊ ಅವ್ರಿಗೂ ಒಳ್ಳೆ ವ್ಯಾಪಾರ ಆಗ್ಲಿ, ಮತ್ತೆ ನನ್ಗೂ ಖುಷಿ ಆಗುತ್ತೆ ನನ್ನ ಯೂಟ್ಯೂಬ್ ಚಾನೆಲ್ ಅಲ್ಲಿ ಅವ್ರನ್ನ ಪ್ಲೇಸ್ ಮಾಡಕ್ಕೆ. ಸೊ ನಾನಿವಾಗ ಹೊರಟಿದ್ದೀನಿ. ಸೊ ಆ ದೋಸೆ ಯೂಶಲಿ ಅವ್ರ ತಂದೆಯವ್ರು ಹಾಕ್ತಾರೆ ದೋಸೆ. ಸೊ ಏನ್ ಸೂಪರ್ ಆಗಿ ಹಾಕ್ತಾರೆ ಅಂದ್ರೆ ಅಬ್ಬಾ ಅಡಿ. ಸೊ ಮುಗಿ ಇದ್ದಾರೆ. ಅಟ್ಲೀಸ್ಟ್ ನಿಮ್ಗೆ ಒಂದು ಮೊಟ್ಟೆ ದೋಸೆ ಸಿಗ್ಬೇಕಂದ್ರೆ ನೀವು ಅಟ್ಲೀಸ್ಟ್ ಒಂದು 15 to 20 minutes wait ಮಾಡಲೇಬೇಕು, ಅವಾಗೆ ನಿಮ್ಗೆ ದೋಸೆ ಸಿಗೋದು. ಸೊ ದೋಸೆ ಮಾತ್ರ ಸೂಪರ್ ಆಗಿರುತ್ತೆ ಜನರೇ. ಸೊ ಎಲ್ಲ ನನ್ನ ಫ್ರೆಂಡ್ಸ್ಗೆ ರೆಕಮೆಂಡ್ ಮಾಡ್ತೀನಿ. ಸೊ ಬಂದು ಇಲ್ಲಿ ದೋಸೆ ತಿನ್ನಿ, ಮೊಟ್ಟೆ ದೋಸೆ ತಿನ್ನಿ ಎಸ್ಪೆಷಲಿ. ಸೊ ಇಲ್ಲಿ ಏನಂದ್ರೆ 3 ವೆರೈಟೀಸ್ ಆಫ್ ದೋಸೆ ಸಿಗುತ್ತೆ. ಒಂದು ಪ್ಲೇನು, ಮತ್ತೆ ಇನ್ನೊಂದು ಗೀ, ಮತ್ತೆ ಮೊಟ್ಟೆ. ಸೊ ವೆಜಿಟೇರಿಯನ್ ಐದರ್ ಬಂದು ಪ್ಲೇನ್ ದೋಸೆ ತಿನ್ಬೋದು, ಇಲ್ಲಾಂದ್ರೆ ಗೀ ದೋಸೆ ತಿನ್ಬೋದು. ಸೊ ನಾನ್ ವೆಜಿಟೇರಿಯನ್ ಅವರು ಇದೆಯಲ್ಲ Egg Dosa, ಅದ್ರಲ್ಲೂ ಡಬಲ್ Egg Dosa ತಿಂದಿದ್ದೀರ ಅಂದ್ರೆ ಕಳೆದೇ ಹೋಗ್ಬಿಡ್ತೀರಾ ಜನರೇ ನೀವು ಇಲ್ಲಿ. ಸೊ ಎಲ್ಲರೂ ಬನ್ನಿ. So friends, happy to help you guys. So ನೋಡಿ ಈ ದೋಸೆನ ಹೆಂಗ್ ಹಾಕ್ತಾ ಇದಾರೆ ಅಂತ. ಈ ದೋಸೆ ಹಾಕೋದು ಮಾತ್ರ ಅಂಕಲ್ ಬಾ ಇಡೀ ಫುಲ್ ಫೇಮಸ್ ಅಂಕಲ್ ಮಾತ್ರ ಈ ದೋಸೆ ಹಾಕೋದ್ರಲ್ಲಿ. ನೋಡ್ತಾ ಇರಿ ಒಂದೊಂದು ದೋಸೆನು ಹೇಗಿರುತ್ತೆ ಅಂತ. ಸೊ ಆ ದೋಸೆ ಟೆಕ್ಸ್ಚರ್ ಒಂಥರ ಗುರು. ಸೊ ಪೇಪರ್ ಪ್ಲೇಟ್ ಅಲ್ಲಿ ಕೊಡ್ತಾರೆ. ಸೊ ಎರಡು ತರ ಚಟ್ನಿ ಕೊಡ್ತಾರೆ ಇಲ್ಲಿ, ಕೆಂಪು ಚಟ್ನಿ ಮತ್ತೆ ಗ್ರೀನ್ ಚಟ್ನಿ. ಸೊ that's ಕಡಲೆ ಬೀಜ ಚಟ್ನಿ. ಸೊ ಎರಡು ಮಾತ್ರ ಸೂಪರ್ ಆಗಿರುತ್ತೆ ಸೊ ಹತ್ರ ದೋಸೆ ಸಿಗಕ್ಕೆ ಅಟ್ಲೀಸ್ಟ್ 20 ಮಿನಿಟ್ಸ್ ಆದ್ರೂ ಆಗೇ ಆಗುತ್ತೆ. ಎಸ್ಪೆಷಲಿ ನಾನು ಹೋದಾಗೆಲ್ಲಾನು ಇಲ್ಲಿ ಏನ್ ಟ್ರೈ ಮಾಡ್ತೀನಿ ಅಂದ್ರೆ, ಒಂದು Egg Dosa ಮತ್ತೆ ಎರಡು ಗೀ ದೋಸೆ. ಸೊ ಕಳವೆ ಬಿಡು, ಒಂದ್ Egg Dosaಗೆ ಒಳ್ಳೆ ಹೊಟ್ಟೆ ತುಂಬುತ್ತೆ. ಸೊ ಒಳ್ಳೆ ಬ್ಯಾಟ್ಸ್ಮನ್ ಆದ್ರೆ ಒಳ್ಳೆ ಎರಡು ಮೂರು Egg Dosa ತಿಂದೇ ತಿಂತಾನೆ. ಸೊ ನೀವೆಲ್ಲ ಬಂದು ಟ್ರೈ ಮಾಡಬೇಕು. ಸೊ ಅಗೈನ್ ಇನ್ನೊಂದ್ ಸೈಡ್ ಅಡ್ರೆಸ್ ಹೇಳ್ತಾ ಇದೀನಿ. ಎಕ್ಸಾಕ್ಟ್ ಆಗಿ ಎಲ್ಲಿ ಅಂದ್ರೆ CPA office ಆ ಕಡೆ ರೋಡು, ಟುವರ್ಡ್ಸ್ ಯಲಹಂಕ ದೇವನಹಳ್ಳಿ ಹೋಗೋ ರೋಡಲ್ಲಿ ಮತ್ತೆ ಏರ್ಪೋರ್ಟ್ ಹೋಗೋ ರೋಡಲ್ಲಿ ಆ ಕಡೆ. ನೀವು ಮೇಕರಿ ಸರ್ಕಲ್ ಇಂದ ಬಂದ ತಕ್ಷಣ ಸರ್ವಿಸ್ ರೋಡ್ ಎಳ್ಕೊಬೇಕು ಗಾಡಿನ. ಸರ್ವಿಸ್ ರೋಡ್ ಅಲ್ಲಿ ಎಳ್ಕೊಂಡು ನೀವು ಸರ್ವಿಸ್ ರೋಡ್ ಅಲ್ಲಿ ಹಂಗೆ ಮುಂದೆ ಬರ್ತಾ ಇದ್ರೆ ಲೆಫ್ಟ್ ಸೈಡ್ ಅಲ್ಲೇ ಇರುತ್ತೆ ಈ ಘಾಟು. ಯಾರ್ಯಾರಿಗೆ midnight craving ಆಗುತ್ತೆ ಅವರೆಲ್ಲರೂ ಬಂದು ಇಲ್ಲಿ ದೋಸೆ ತಿನ್ನಿ ಅಂತ ಹೇಳ್ತೀನಿ. ಸೊ ದೋಸೆ ಮಾತ್ರ ಫ್ಯಾಂಟಾಸ್ಟಿಕ್ ಆಗಿರುತ್ತೆ. ದೋಸೆ ಅಂದ್ರೆ ಇಲ್ಲೇ ಎಸ್ಪೆಷಲಿ Egg Dosa. Egg Dosa uncle ಮಾಡೋ Egg Dosa ಮಾತ್ರ super. Thank you guys, thanks for watching my video. Please support like this. ಹಿಂಗೆ ಸಪೋರ್ಟ್. ಧನ್ಯವಾದಗಳು. Have a nice day. Bye bye. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಬಾಯ್.